ಎಲ್ಲ ಅವ್ರ ಪಾಪ ಕಾರ್ಯಕರ್ತರಂತೆ, ನನಗೆ ಗೊತ್ತಿಲ್ಲ. ಅವ್ರ ಮುಖಂಡರು, ಅವ್ರ ಕಾರ್ಯಕರ್ತರು, ಫ್ಯಾಮಿಲಿ ಮೆಂಬರ್ಸ್ ಫಸ್ಟು ಹೋಗಿ ಮಾನ ಮರ್ಯಾದೆ ಇದ್ದರೆ ಆ ಮಕ್ಕಳಿಗೆ, ಆ ಪಾಪ ತಂದೆ ತಾಯಿಗೆ ಧೈರ್ಯ ಕೊಟ್ಟು ಕೊಟ್ಟು ಹಿಂಗಾಗಿದೆ, ಏನೋ ಹೆಚ್ಚು ಕಮ್ಮಿ ಆಗಿದೆ ಅಂತ ಅವ್ರಿಗೆಲ್ಲ ಶಾಂತನೆ ಹೇಳಿ ಶಕ್ತಿ ತುಂಬುವಂಥ ಕೆಲಸ ಫಸ್ಟು ಇವ್ರು ಮಾಡಲಿ. ಯಾರ್ಯಾರು ಇವ್ರು ಮಾತಾಡ್ತಾವ್ರಲ್ಲ ಅವರೆಲ್ಲ ಫಸ್ಟ್ ಅದು ಮಾಡಲಿ, ಆಮೇಲೆ ಮಾತಾಡೋಣ.
ಸರ್, ಅದು ನಿಮ್ಮ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದಾರಲ್ಲ sir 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 protest sir Mandya ಮತ್ತು ಹಾಸನಲ್ಲಿ ಸರ್.
ನೋಡ್ರಿ, ನನ್ನ ಮೇಲೆ ಮಾಡಲಿಲ್ಲ ಅಂದರೆ ಮಾರ್ಕೆಟ್ ಓಡಲ್ಲ.
ರಾಜ್ಯಾದ್ಯಂತ ಇವತ್ತು ಕರೆ ಕೂಡ ಕೊಟ್ಟಿದ್ದಾರೆ ಸರ್.
ನನ್ನ ಹೆಸರಿಲ್ಲ ಅಂದ್ರೆ ಅವ್ರಿಗೆ ನೆಮ್ಮದಿ ಇಲ್ಲ. ನನ್ನ ಹೆಸರು ಹೇಳಿಲ್ಲ ಅಂದರೆ ನೀವು ತೋರಿಸಲ್ಲ, ನೀವು ತೋರಿಸಲ್ಲ. More strong more enemies, less strong less enemies, no strong no enemies ಅಂತ ಮೊದಲು ಹೇಳಿದೆ. ನನ್ನ ಹೆಸರು ಇಲ್ಲದೆ ಪಾಪ ನಿದ್ರೆನೇ ಬರಲ್ಲ ರೀ.
ಸರ್, ನಂಬರ್ ಹೇಳ್ತೀನಿ ಅಂತ ಹೇಳಿದ್ರಿ ಸರ್. ಚುನಾವಣೆ ಎಲ್ಲ ಮುಗೀತಲ್ಲ sir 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 sir
ಸರ್, ಇವತ್ತು ಏಳು ದಿನ ಗಡುವು
ಎಲ್ಲ ಅವ್ರ ಪಾಪ ಕಾರ್ಯಕರ್ತರಂತೆ, ನನಗೆ ಗೊತ್ತಿಲ್ಲ. ಅವ್ರ ಮುಖಂಡರು, ಅವ್ರ ಕಾರ್ಯಕರ್ತರು, ಫ್ಯಾಮಿಲಿ ಮೆಂಬರ್ಸ್ ಫಸ್ಟು ಹೋಗಿ ಮಾನ ಮರ್ಯಾದೆ ಇದ್ದರೆ ಆ ಮಕ್ಕಳಿಗೆ, ಆ ಪಾಪ ತಂದೆ ತಾಯಿಗೆ ಧೈರ್ಯ ಕೊಟ್ಟು ಕೊಟ್ಟು ಹಿಂಗಾಗಿದೆ, ಏನೋ ಹೆಚ್ಚು ಕಮ್ಮಿ ಆಗಿದೆ ಅಂತ ಅವ್ರಿಗೆಲ್ಲ ಶಾಂತನೆ ಹೇಳಿ ಶಕ್ತಿ ತುಂಬುವಂಥ ಕೆಲಸ ಫಸ್ಟು ಇವ್ರು ಮಾಡಲಿ. ಯಾರ್ಯಾರು ಇವ್ರು ಮಾತಾಡ್ತಾವ್ರಲ್ಲ ಅವರೆಲ್ಲ ಫಸ್ಟ್ ಅದು ಮಾಡಲಿ, ಆಮೇಲೆ ಮಾತಾಡೋಣ.
ಸರ್, ಅದು ನಿಮ್ಮ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದಾರಲ್ಲ sir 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 protest sir Mandya ಮತ್ತು ಹಾಸನಲ್ಲಿ ಸರ್.
ನೋಡ್ರಿ, ನನ್ನ ಮೇಲೆ ಮಾಡಲಿಲ್ಲ ಅಂದರೆ ಮಾರ್ಕೆಟ್ ಓಡಲ್ಲ.
ರಾಜ್ಯಾದ್ಯಂತ ಇವತ್ತು ಕರೆ ಕೂಡ ಕೊಟ್ಟಿದ್ದಾರೆ ಸರ್.
ನನ್ನ ಹೆಸರಿಲ್ಲ ಅಂದ್ರೆ ಅವ್ರಿಗೆ ನೆಮ್ಮದಿ ಇಲ್ಲ. ನನ್ನ ಹೆಸರು ಹೇಳಿಲ್ಲ ಅಂದರೆ ನೀವು ತೋರಿಸಲ್ಲ, ನೀವು ತೋರಿಸಲ್ಲ. More strong more enemies, less strong less enemies, no strong no enemies ಅಂತ ಮೊದಲು ಹೇಳಿದೆ. ನನ್ನ ಹೆಸರು ಇಲ್ಲದೆ ಪಾಪ ನಿದ್ರೆನೇ ಬರಲ್ಲ ರೀ.
ಸರ್, ನಂಬರ್ ಹೇಳ್ತೀನಿ ಅಂತ ಹೇಳಿದ್ರಿ ಸರ್. ಚುನಾವಣೆ ಎಲ್ಲ ಮುಗೀತಲ್ಲ ಸರ್ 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 ಸರ್.
ಸರ್, ಇವತ್ತು ಏಳು ದಿನ ಗಡುವು.